ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿ ಸಿಗುವ ಕಾರಲಕಟ್ಟೆ ಗ್ರಾಮದ ಬಳಿ ಇರುವ ಗೀತಾ ಲೋಕೇಶ್ ಅವರ ಎಸ್ಟೇಟ್ನಲ್ಲಿ 6 ಅಡಿ ಹೆಬ್ಬಾವು ಪತ್ತೆ. ಬುಧವಾರ ಬೆಳಗ್ಗೆ ತೋಟವನ್ನ ನೋಡಿಕೊಳ್ಳುತ್ತಿರುವ ಬಸವರಾಜು ಎಂಬುವವರಿಗೆ ಕಾಣಿಸಿಕೊಂಡಿದ್ದು, ತಕ್ಷಣ ಅರಣ್ಯ ಇಲಾಖೆಯವರಿಗೆ ಹಾಗೂ ಹಾವು ಸಂರಕ್ಷಣೆ ಮಾಡುವ ಜಗದೀಶ ಎಂಬುವವರಿಗೆ ಮಾಹಿತಿ ನೀಡಿದ ತಕ್ಷಣ ಸ್ಥಳಕ್ಕೆ ಬಂದ ಸಿಬ್ಬಂದಿ ಹಾಗೂ ಜಗದೀಶ ಹೆಬ್ಬಾವನ್ನ ಹಿಡಿದು ಮುತ್ತತ್ತಿ ಕಾವೇರಿ ನದಿಯ ದಡದಲ್ಲಿ ಬಿಡಲಾಗಿದೆ. ಇದೇ ಎಸ್ಟೇಟ್ಗೆ ಕಳೆದ 3 ತಿಂಗಳ ಹಿಂದೆ ಹೆಬ್ಬಾವು ಒಂದು ಕಾಣಿಸಿಕೊಂಡಿದ್ದು, ಅದನ್ನು ಸಹ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿತ್ತು. ಇದು ಎರಡನೇ ಬಾರಿ ನಮ್ಮ ಸ್ಥಳಕ್ಕೆ ಬಂದಿರುವುದು ಎಂದು ಕಲಕಟ್ಟೆ ಗ್ರಾಮದ ವಾಸಿ ತಿಮ್ಮೇಗೌಡ ತಿಳಿಸಿದರು. ಹಲಗೂರಿನ ವಾಸಿ ಹಾವು ಸಂರಕ್ಷಣಾ ಉರಗ ಪ್ರೇಮಿ ಜಗದೀಶ್ ಮಾತನಾಡಿ, ಬೇಸಿಗೆ ಕಾಲ ಇರುವುದರಿಂದ ಹಾವುಗಳು ನೀರಿನ ಸ್ಥಳವನ್ನ ಹುಡುಕಿಕೊಂಡು ಬರುತ್ತವೆ. ಆದ್ರಿಂದ ಅವುಗಳನ್ನ ಕಂಡ ತಕ್ಷಣ ನಮಗೆ ಮಾಹಿತಿ ನೀಡಿದರೆ ನಾವು ಅದನ್ನ ರಕ್ಷಿಸಿ ಕಾಡಿಗೆ ಬಿಡುತ್ತೇವೆ. ಹಾವುಗಳನ್ನ ಸಾಯಿಸಲು ಹೋಗಬೇಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಸಿದ್ದರಾಮ ಪೂಜಾರಿ, ಶ್ರೇಯಂಸು, ಶಿವಣ್ಣ ಮತ್ತು ಇತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ತಿಮ್ಮೇಗೌಡ ಅಂತ, ಕರ್ಲಕಟ್ಟೆ. ಕೆಲವು ಬಾರಿ ಹೆಬ್ಬಾವುಗಳು ಬರ್ತಾಯಿದೆ. ಮೊದಲೊಂದು ಬಾರಿ ಬಂದು ಬಾತ್ಕೋಳಿ ನೀರೈತೆ, ನೀರಿನಿಂದ ಬಾತ್ಕೋಳಿ ಬಂದು ಹಿಡಿದು ಅರಣ್ಯ ಸಿಬ್ಬಂದಿಗಳು ಫೋನ್ ಮಾಡಿದೆ. ಮಾಡಿರ್ತಲ ಅವ್ರು ಬಂದು ಹಿಡಿದಿದ್ರು. ತಿರುವಲ ಒಂದು 3 ತಿಂಗಳ ಹಿಂದೆ ತಿರುವಲ ಇವತ್ತೊಂದು ಬಂದೈತೆ. ಇವತ್ತು ಅರಣ್ಯ ಸಿಬ್ಬಂದಿಗಳಿಗೆ ಅದೇ ಸಿದ್ದರಾಮ ಪೂಜಾರಿಗೆ, ಪ್ರವೀಣ್ ಸರ್ಗೆ, ನಮ್ಮ ಶ್ರೇಯಸ್ಗೆ, ಶಿವಣ್ಣ ಅವ್ರಿಗೆ ಹೇಳಿದೆ. ಅವ್ರು ಬಂದು ನಮ್ಮ ಅವರು ಬಂದು ಅದು ಅವ್ರ ತಂಡ ಕರ್ಕೊಂಬಂದು ಇಲ್ಲಿ ಹಿಡಿದು ಅರಣ್ಯ ಪುಡಕ್ಕೆ ಹೋಗ್ತಾ ಇದ್ದಾರೆ.
ಎಷ್ಟುದ್ದ ಇದೆ?
ಒಂದು 6 ಅಡಿ 7 ಅಡಿ ಉದ್ದ ಇದೆ. ಮೊದಲೊಂದು ಒಂದು 10 kg ತೂಕ ಇದೆ. ಮೊದಲೊಂದು 15 kg ತೂಕ ಬರೋದು ಅದು, ಈ ಒಂದು 3 ತಿಂಗಳಿಂದ ಹಿಡಿದದ್ದು. ಅದು ಬಾತ್ಕೋಳಿ ನುಂಗಿ ಅದನ್ನೂ ಅರಣ್ಯ ಸಿಬ್ಬಂದಿಗಳು ಕಾಡ್ತಾ ಹೋಗ್ಬಿಟ್ರು. ಬೇಸಿಗೆಯಿಂದ ನೀರಿಲ್ಲದೆ ಪ್ರವಾಹದಿಂದ ಬಂದು ಇಲ್ಲಿ ಎಲ್ಲ ನೀರೆಲ್ಲ ಐತೆ, ಅಲ್ಲಿ ಬಂದು ಬಂದು ಎಲ್ಲ ಪ್ರವಾಸ ಆಯ್ತಾ ಇದ್ದಾರೆ. ನೀರು ಮಳೆ ಗಂಟೆ ಏನು ಮಾಡೋಕ್ಕಾಗಲ್ಲ. ಅರಣ್ಯ ಸಿಬ್ಬಂದಿಗಳು ಸಾಗಿಸ್ತಾರೆ, ನಾವು ಏನು ಕರೆದಕ್ಕೆ ಬರ್ತಾರೆ ಅಷ್ಟೇ.